ಮಾತಾಡೋದು ಚೆನ್ನಾಗೈತೆ.
ಇರ್ಲಿಲ್ಲ, ನೀವು ವಿನ್ ಆಗ್ತಾ ಇದ್ರಿ. ಎಷ್ಟು ಬೇಗ ಒಂದು ಟೂ.
ಬಿಗ್ ಬಾಸ್ ಗೆದ್ದು ಆಚೆ ಬರುತ್ತಿದ್ದಂತೆ ಕಾವ್ಯ ಜೊತೆ ಮದುವೆ ಬಗ್ಗೆ ಮೊದಲ ಮಾತು ಹೇಳಿದ್ದೇನು, ಯಾವಾಗ, ಈ ಎಲ್ಲ ಮಾಹಿತಿಯನ್ನ ತಪ್ಪದೆ ನೋಡಿ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಕಾರ್ಯಕ್ರಮದ ವಿನ್ನರ್ ಆಗಿ ಗಿಲ್ಲಿ ನಟ ಹೊರಬಂದಿದ್ದಾರೆ. ಮನೆಯೊಳಗೆ ಇದ್ದಾಗಿನಿಂದಲೂ ಗಿಲ್ಲಿ ಮತ್ತು ಕಾವ್ಯ ಅವರ ನಡುವಿನ ಸ್ನೇಹದ ಬಗ್ಗೆ ಹಲವಾರು ಚರ್ಚೆಗಳು ನಡೆದಿದೆ. ಇದೀಗ ಮನೆಯಿಂದ ಹೊರಬಂದ ನಂತರ ಗಿಲ್ಲಿ ಮತ್ತು ಕಾವ್ಯ ಮದುವೆ ಬಗ್ಗೆ ಮಾತು ಜೋರಾಗಿದೆ. ಗಿಲ್ಲಿ ಅಭಿಮಾನಿಗಳು ಬಿಗ್ ಬಾಸ್ ಮನೆ ಹೊರಗೆ ಗಿಲ್ಲಿಗೂ ಕಾವ್ಯಗೂ ಮದುವೆ ಮಾಡಿಸೇ ಮಾಡಿಸ್ತೀವಿ ಎಂದು ಘೋಷಣೆಗಳನ್ನು ಕೂಗಿದ್ದಾರೆ. ಇತ್ತ ಗಿಲ್ಲಿ ಈ ಬಗ್ಗೆ ಮೌನ ಮುರಿದಿದ್ದಾರೆ. ವಿನ್ನರ್ ಆಗಿ ಹೊರಬಂದ ಗಿಲ್ಲಿ ನಟ ಕಾವ್ಯ ಜೊತೆಗಿನ ಸಂಬಂಧ ಮತ್ತು ಮದುವೆ ಚರ್ಚೆ ಬಗ್ಗೆಯೂ ಮೌನ ಮುರಿದಿದ್ದಾರೆ. ಅಭಿಮಾನಿಗಳು ಸಹ ಈ ಜೋಡಿಯನ್ನ ಮದುವೆ ಮಾಡಬೇಕು ಎಂದು ಕೂಗಾಡುತ್ತಿದ್ದು, ಇದಕ್ಕೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಕನ್ನಡ ಹನ್ನೆರಡರ ಕಾರ್ಯಕ್ರಮ ಆರಂಭದಿಂದಲೂ ಗಿಲ್ಲಿ ಮತ್ತು ಕಾವ್ಯ ಅವರ ನಡುವೆ ಉತ್ತಮ ಸ್ನೇಹ ಇದೆ. ಇಬ್ಬರು ಸ್ಪರ್ಧಿಗಳು ಮನೆಯೊಳಗೆ ಬಂದಾಗಿನಿಂದಲೂ ಒಬ್ಬರೊಂದಿಗೆ ಒಬ್ಬರು ಚೆನ್ನಾಗಿ ಬೆರೆತಿದ್ದರು. ಆದರೆ ಕೆಲವೊಮ್ಮೆ ಸಣ್ಣ ಪುಟ್ಟ ಜಗಳಗಳು ಕೂಡ ಆಗಿದೆ. ಉದಾಹರಣೆಗೆ ಗಿಲ್ಲಿಯವರು ಕಾವ್ಯ ಅವರನ್ನ ಕೆಲವು ಬಾರಿ ಇರಿಟೇಟ್ ಮಾಡಿದ್ರು. ಅದರಿಂದ ಕಾವ್ಯ ಗಿಲ್ಲಿಯನ್ನ ನಾಮಿನೇಟ್ ಮಾಡಿದ ಸಂದರ್ಭಗಳು ಕೂಡ ಇದೆ. ಆದರೂ ಅವರ ಸ್ನೇಹ ಮುರಿದಿರಲಿಲ್ಲ. ಮನೆಯೊಳಗಿನ ಜೀವನದಲ್ಲಿ ಇಂತಹ ಏರಿಳಿತಗಳು ಸಹಜವಾಗಿಯೇ ಇತ್ತು. ಇನ್ನು ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬಂದಾಗ ಗಿಲ್ಲಿ ಮತ್ತು ಕಾವ್ಯ ನಡುವಿನ ಸಂಬಂಧ ಇನ್ನಷ್ಟು ಗಾಢವಾಯಿತು. ಗ್ರ್ಯಾಂಡ್ ಫಿನಾಲೆ ವೀಕ್ನಲ್ಲಿ ಬಿಗ್ ಬಾಸ್ ಒಂದು ವಿಶೇಷ ಅವಕಾಶವನ್ನು ಕಲ್ಪಿಸಿ ಸ್ಪರ್ಧಿಗಳು ತಮ್ಮ ಮನಸ್ಸಿನಲ್ಲಿ ಕೊರೆಯುತ್ತಿರುವ ಘಟನೆಗಳ ಬಗ್ಗೆ ಕ್ಷಮೆ ಕೇಳುವಂತಹ ಅವಕಾಶ ನೀಡಿತು. ಈ ಸಂದರ್ಭದಲ್ಲಿ ಕಾವ್ಯ ಗಿಲ್ಲಿ ನಟನಿಗೆ ಕ್ಷಮೆ ಕೇಳಿದರು. ಅದೇ ರೀತಿ ಗಿಲ್ಲಿ ಕೂಡ ಕಾವ್ಯಗೆ ಕ್ಷಮೆ ಕೇಳಿದರು. ಇದು ಅವರ ನಡುವಿನ ಸ್ನೇಹವನ್ನು ಇನ್ನಷ್ಟು ಬಲಪಡಿಸಿತು. ಇದೀಗ ಬಿಗ್ ಬಾಸ್ ಮನೆಯಿಂದ ಹೊರಬಂದ ನಂತರ ಗಿಲ್ಲಿ ಅಭಿಮಾನಿಗಳು ಕಾವ್ಯ ಜೊತೆ ಮದುವೆ ಮಾಡಿಸ್ತೀವಿ ಎಂದು ಕೂಗಾಡಿದ್ದಾರೆ. ಇತ್ತ ಈ ಮದುವೆ ಚರ್ಚೆ ಬಗ್ಗೆ ಗಿಲ್ಲಿ ಮೌನ ಮುರಿದಿದ್ದಾರೆ. ನಮ್ಮ ರಿಪೋರ್ಟರ್ ಸತೀಶ್ ಗಿಲ್ಲಿಯನ್ನ ಕಾವ್ಯ ಜೊತೆ ಸಂಬಂಧದ ಬಗ್ಗೆ ಪ್ರಶ್ನಿಸಿದಾಗ ಅದಕ್ಕೆ ಗಿಲ್ಲಿ ಉತ್ತರಿಸುತ್ತಾ, ನೋಡೋಣ ಅಣ್ಣ, ಅದ್ರ ಬಗ್ಗೆ ಗೊತ್ತಿಲ್ಲ, ಕಂಕಣ ಭಾಗ್ಯ ಕೂಡಿ ಬರಬೇಕು ಅಲ್ವಾ ಎಂದಿದ್ದಾರೆ. ಇನ್ನು ಮುಂದುವರಿದು ಕಾವ್ಯ ನಾನು ಉತ್ತಮ ಸ್ನೇಹಿತರು, ಮನೆಯೊಳಗೆ ಬಂದಾಗಿನಿಂದ ಈಗಿನವರೆಗೂ ಹೀಗೆ ಇದ್ದೀವಿ, ನೋಡೋಣ ಮುಂದೆ ಏನಾಗುತ್ತೆ ಗೊತ್ತಿಲ್ಲ ಎಂದು ಹೇಳಿದರು. ಗಿಲ್ಲಿ ಮದುವೆ ಬಗ್ಗೆ ಇನ್ನೂ ನಿರ್ಧಾರ ಮಾಡಿಲ್ಲ ಎಂಬುದು ಸ್ಪಷ್ಟವಾಗಿದೆ. ಮದುವೆ ಎಂಬುದು ಭಾಗ್ಯದ ವಿಷಯ ಎಂದು ಅವರು ಹೇಳಿದ್ದಾರೆ. ಇದು ಅಭಿಮಾನಿಗಳಿಗೆ ಮತ್ತಷ್ಟು ಕುತೂಹಲವನ್ನುಂಟು ಮಾಡಿದೆ. ಇನ್ನು ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಹಲವಾರು ಜೋಡಿಗಳು ರೂಪುಗೊಂಡಿದೆ. ಕೆಲವು ನಿಜವಾಗಿ ಮದುವೆಯಾಗಿದ್ರೆ ಕೆಲವು ಕೇವಲ ಆಟದ ಭಾಗವಾಗಿ ಮುಗಿದಿದೆ. ಗಿಲ್ಲಿ ಕಾವ್ಯ ಜೋಡಿ ಯಾವ ದಾರಿಯಲ್ಲಿ ಸಾಗುತ್ತೆ ಎಂಬುದು ಕಾದು ನೋಡಬೇಕಿದೆ.